ನೋಡಿ, ಈಗಾಗಲೇ ಗಮನಿಸ್ತಾ ಇರಬಹುದು CV Nagesh ಅವರು ಯಾವ ರೀತಿಯಾಗಿ ವಾದ ಮಂಡನೆ ಮಾಡ್ತಾ ಇದ್ದಾರೆ ಅಂತ. ಒಂದೊಂದೇ ಅಪ್ಡೇಟ್ಸ್ ಗಳು ಕೂಡ ಲಭ್ಯವಾಗ್ತಾ ಇದೆ. darshan ಪರ ವಕೀಲರ ವಾದ ಇದು. ಪ್ರೊಸೀಜರ್ ಪ್ರಕಾರ ಕಳಿಸ್ತಾರೆ, ಸ್ಯಾಂಪಲ್ ಅದಕ್ಕೆ ಹೇಳಿದೆ ಅಂತ ಹೇಳ್ತಿದ್ದಾರೆ. ಪೊಲೀಸರು ಎಲ್ಲಿ ಹೇಳಿದ್ದಾರೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಜಡ್ಜ್ ಅವರು. ಹಾಗಾದ್ರೆ ಏನದು? ಇದು darshan ಪರ ವಕೀಲ ನಾಗೇಶ್ ಅವರ ವಾದ ಇದು. ಆ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳು ಕೂಡ ಅದಕ್ಕೆ ಪ್ರಶ್ನೆಯನ್ನ ಮಾಡ್ತಾರೆ. ಏನ್ ಪ್ರೊಸೀಜರ್, ಏನದು ಅಂತ ಕೇಳ್ತಾರೆ. ಪೊಲೀಸರು ಎಲ್ಲಿ ಹೇಳಿದ್ದಾರೆ ಅಂತ ಜಡ್ಜು ಪ್ರಶ್ನೆ ಮಾಡ್ತಾರೆ. ನೋಡಿ, ಈಗಾಗಲೇ ಗಮನಿಸ್ತಾ ಇದ್ವಿ, ಒಂದ್ ಕಡೆ ಈ ಬಟ್ಟೆ ವಿಚಾರ ಬಂತು, ಲೂಮಿನಲ್ ಟೆಸ್ಟ್ ಅಂತ ಒಂದು ಮಾಡ್ಲಾಯ್ತು. ಯಾಕಂತ ಹೇಳಿದ್ರೆ ಈ ಹಿಟ್ ಅಂಡ್ ರನ್ ಕೇಸಲ್ಲಿ ಲೂಮಿನಲ್ ಟೆಸ್ಟ್ ಅಂತ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಒಂದ್ ಗಾಡಿ ಹೊಡ್ಕೊಂಡು ಹೋದ್ರೆ ಅದ್ರ ಬ್ಲಡ್ ಅದಕ್ಕೇನಾದ್ರೂ ಸ್ಯಾಂಪಲ್ ಅದಕ್ಕೇನಾದ್ರೂ ಅಂಟಿದ್ದೇ ಆಗಿದ್ರೆ ಆ ಸಂದರ್ಭದಲ್ಲಿ ಅದನ್ನ ಯಾವುದೇ ರೀತಿ ವೆಹಿಕಲ್ ನ ವಾಶ್ ಮಾಡಿದ್ರು ಕೂಡ ಅದು ಹಾಗೆ ಇರುತ್ತೆ. ಆ ಡಿ ಎನ್ ಎ ಅಂದ್ರೆ ರಕ್ತ ಮಾದರಿ ಹಾಗೆ ಇರುತ್ತೆ. ಅದೇ ತರ ಸೇಮ್ ಟು ಸೇಮ್ ಈಗ darshan ವಿಚಾರದಲ್ಲೂ ಅದೇ ಆಗಿದ್ದು. ಈ ಬಟ್ಟೆ ಇರಬಹುದು ಅಥವಾ ಶೂಗಳನ್ನು ಈಗಾಗಲೇ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ, ಅದನ್ನು ಕೂಡ ಲೂಮಿನಲ್ ಟೆಸ್ಟ್ಗೆ ಕಳುಹಿಸಿಕೊಡಲಾಗಿದೆ. ಜಡ್ಜ್ ಪ್ರಶ್ನೆಗೆ ಉತ್ತರಿಸಿದ್ದಾರೆ CV Nagesh. ತೊಂಬತ್ತೈದನೇ ಸಾಕ್ಷಿ ನೀಡಿದ್ದಾರೆ, ಹೇಳಿಕೆ ಬಗ್ಗೆ ಉಲ್ಲೇಖಿಸಿದ್ದಾರೆ CV Nagesh ಅವರು. darshan ಮನೆ ವಾಷಿಂಗ್ ಮಷಿನ್ ಕೆಟ್ಟು ಹೋಗಿರುತ್ತದೆ. ನೋಡಿ, ಇದು ಈಗ ಪಾಯಿಂಟ್ ಹಾಕಿದ್ದಾರೆ. ಮೂರು ದಿನಕ್ಕೊಮ್ಮೆ darshan ಬಟ್ಟೆ ಒಗೆಯುತ್ತಿದ್ದೆ ಅಂತ ಸಾಕ್ಷಿದಾರರು ಹೇಳ್ತಿದ್ದಾರೆ. ನೋಡಿ, ಜಡ್ಜ್ ಪ್ರಶ್ನೆಗೆ ಈಗ ಉತ್ತರಿಸಿದ್ದಾರೆ CV Nagesh. ತೊಂಬತ್ತೈದನೇ ಸಾಕ್ಷಿ ನೀಡಿದ್ದಾರೆ, ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಕೆಲಸದವ್ರು ಸಾಕ್ಷಿ ನಂಬರ್ ತೊಂಬತ್ತೈದು, ಅವರು ಮೂರ್ ದಿನಕ್ಕೊಮ್ಮೆ darshan ಅವ್ರ ಬಟ್ಟೆ ಒಗಿತಿದ್ದೆ ಅಂತ ಹೇಳಿ ಸಾಕ್ಷಿ ಹೇಳಿದ್ದಾರೆ.
ಹ್ಮ್ ಹೌದು.
ಜಡ್ಜ್ ಪ್ರಶ್ನೆಗೆ ಉತ್ತರಿಸಿದ್ದಾರೆ ನಾಗೇಶ್ ಅವರು. ಅಂದ್ರೆ darshan ಅವತ್ತು, ಅಂದ್ರೆ ಈ ಪಟ್ಟಣಗೆರೆ ಶೆಡ್ನಲ್ಲಿ ಏನು ಕೊಲೆ ನಡೀತು ಅನ್ನೋ ಆರೋಪ ಇದೆ, ಆ ದಿನ ಧರಿಸಿದ್ದ ಬಟ್ಟೆಯನ್ನ ವಾಶ್ ಯಾವಾಗ ಮಾಡಿದ್ರಿ, ಹೇಗ್ ಮಾಡಿದ್ರಿ, ಅದಕ್ಕೆ ಸರ್ಫ್ ಹಾಕಿದ್ರ, ರಿನ್ ಹಾಕಿದ್ರ? ನಮ್ಗೆ ಇದು ತಮಾಷೆ ಅನ್ಸ್ಬೋದು, ಬಟ್ ಮೈನ್ಯೂಟ್ ಡೀಟೇಲ್ಸ್ ಅನ್ನ ಕೂಡ ಕಲೆಕ್ಟ್ ಮಾಡ್ಕೊಳ್ತಾರೆ ಪೊಲೀಸರು ಎನ್ಕ್ವೈರ್ ಮಾಡುವಾಗ.
ಹ್ಮ್
ಹಿಂಗೇನೆ darshan ಮನೆಯ ಕೆಲಸದಾಕೆಯನ್ನ ಎನ್ಕ್ವೈರ್ ಮಾಡಿದ್ರು. ಸುಶೀಲಮ್ಮ ಅವ್ರ ಹೆಸರು, ನಮ್ಮ ಪಿ ಸಿ ಆರ್ ಅರವಿಂದ್ ಅವ್ರು ಹೆಲ್ಪ್ ಮಾಡ್ತಿದ್ದಾರೆ ನಮ್ಗೆ. ಆ ಮೂರು ದಿನಕ್ಕೊಮ್ಮೆ ಬಟ್ಟೆ ಒಗಿತೀನಿ ಅಂತ ಹೇಳಿ ಆಕೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಿ ಆ ಆ ಉತ್ತರವನ್ನ ಕೂಡ ಸುಶೀಲಮ್ಮನವರು ಅವತ್ತು ಕೊಟ್ಟ ಹೇಳಿಕೆಯ ಉಲ್ಲೇಖವನ್ನ ಕೂಡ ಮಾಡ್ತಿದ್ದಾರೆ CV Nagesh ಅವರು. ನಾವು CV Nagesh ಅವರ ವಾದದ ಸ್ಪೆಷಾಲಿಟಿಯನ್ನ ಗಮನಿಸ್ತಾ ಬಂದಿದ್ದೀವಿ ನಿಕೇಶ್. ಮೈನ್ಯೂಟ್ ವಿಚಾರಗಳನ್ನ ಕೂಡ ಅವರು ಉಲ್ಲೇಖ ಮಾಡೋದು, ಅಂದ್ರೆ ಚಿಕ್ಕ ಚಿಕ್ಕ ವಿಚಾರಗಳನ್ನ ಕೂಡ ಉಲ್ಲೇಖ ಮಾಡಿ ನೋಡಿ ಇಲ್ಲಿ ಎಡವಿದ್ದಾರೆ ತನಿಖಾಧಿಕಾರಿಗಳು, ತನಿಖಾಧಿಕಾರಿಗಳ ಉಲ್ಲೇಖದಲ್ಲಿ ಇಲ್ಲಿ ಅನುಮಾನಗಳಿದೆ ಅನ್ನೋದನ್ನ ಜಡ್ಜ್ನ ಮುಂದೆ ಪ್ರತಿಪಾದಿಸ್ತಾ ಬರ್ತಾ ಇದ್ದಾರೆ.
ಹೌದು.
ಶೂ ವಿಚಾರ, ಚಪ್ಪಲಿ ವಿಚಾರ ಗೊಂದಲ. ಎಫ್ ಎಸ್ ಎಲ್ ರಿಪೋರ್ಟ್ ನಲ್ಲಿ ಒಂಥರ ಇದೆ, ಪಂಚನಾಮೆಯಲ್ಲಿ ಒಂಥರ ಇದೆ. ಒಂದ್ ಕಡೆ ಶೂ ಅಂತ ಉಲ್ಲೇಖ ಮಾಡ್ತಾರೆ, ಮತ್ತೊಂದ್ ಕಡೆಯಲ್ಲಿ ಚಪ್ಪಲ್ ಅಂತ ಉಲ್ಲೇಖ ಇದೆ. ಈ ಗೊಂದಲಗಳನ್ನ ಗಮನಿಸ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಪೊಲೀಸರೇನೆ, ಈ ಪ್ರಕರಣದ ತನಿಖಾಧಿಕಾರಿಗಳೇನೆ ಬೇಕು ಅಂತ ಸುಳ್ಳು ಸಾಕ್ಷ್ಯಗಳನ್ನ ಸೃಷ್ಟಿ ಮಾಡಿ darshan ಅವರನ್ನ ಲಾಕ್ ಮಾಡೋ ಪ್ರಯತ್ನ ಮಾಡಿದ್ದಾರಾ ಅನ್ನೋ ಅನುಮಾನ ಇದೆ ಅನ್ನೋದು ಸಿ ವಿ Nagesh ಅವರ ವಾದ. ಇದನ್ನ ಪ್ರಮುಖವಾಗಿ ಯಾಕೆ ಹೇಳ್ತಿದ್ದಾರೆ ಅಂತಂದ್ರೆ, ಬೆಳಗ್ಗೆ ವಾದ ಮಾಡುವಾಗ ಹೇಳಿದ್ರು ನೋಡಿ, ಪಿ ಎಸ್ ಐ ವಿನಯ್ ನೇರವಾಗಿ ಪ್ರಕರಣದ ಆರೋಪಿ ಪ್ರದೋಷ್ ಜೊತೆಯಲ್ಲಿ ಸಂಪರ್ಕದಲ್ಲಿದ್ರು, ಮಾತುಕತೆಯನ್ನು ನಡೆಸಿದ್ದಾರೆ, ಟ್ರಿಪ್ ನಲ್ಲಿರೋ ಸಂದರ್ಭದಲ್ಲೆಲ್ಲ ಪ್ರದೋಷ್ ಜೊತೆ ಮಾತನಾಡಿದ್ದಾರೆ. ಯಾಕೆ ಅನುಮಾನ ಪಡಬಾರ್ದು, ಈ ಪ್ರಕರಣದಲ್ಲಿ ಪೊಲೀಸರು ಆರೋಪಿಗಳು ಸೇರ್ಕೊಂಡು darshan ಫಿಟ್ ಮಾಡ್ತಿದ್ದಾರೆ ಅನ್ನೋ ಅರ್ಥದ ವಾದ ಮಂಡನೆ ಮಾಡ್ತಿದ್ದಾರೆ ಸಿ ವಿ Nagesh.
ಒಂದು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಮಾರನೇ ದಿನ ಸರ್ಫೆಕ್ಸೆಲ್ ಹಾಕಿ ಕುಕ್ಕಿ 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 ಒಗ್ದಿದ್ದಾರೆ, ಒಗೆದು ಹಾಕಿದ್ದೇನೆ ಅಂತ ತೊಂಬತ್ತೈದನೇ ಸಾಕ್ಷಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೂರ್ ದಿನ ಆದ್ಮೇಲೆ ಬಟ್ಟೆ ಒಗೆದ್ರೆ ರಕ್ತದ ಕಲೆ ಹೇಗಿರುತ್ತೆ ಸ್ವಾಮಿ ಅಂತ ಕೇಳ್ತಿದ್ದಾರೆ. ನೋಡಿ, ರಕ್ತದ ಕಲೆ ಬಗ್ಗೆ ಉಲ್ಲೇಖಿಸಿದ್ದಾರೆ ಹಿರಿಯ ವಕೀಲ ಸಿ ವಿ Nagesh ಅವರು.
ಅದು ಸರ್ಫ್ ಹಾಕಿ ಹೋಗ್ದಿರೋದು, ಅದು ಸರ್ಫ್ ಹಾಕಿ ಕುಕ್ಕಿ ಕುಕ್ಕಿ ಹೋಗ್ದಿದ್ದಾರೆ.
ಹೌದು, ಹಾಗ ಒಗ್ದ್ರು ಕೂಡ ರಕ್ತದ ಕಲೆ ಅಲ್ಲಿ ಹೇಗಿರುತ್ತೆ ಅಂತ ತೊಂಬತ್ತೈದನೇ ಸಾಕ್ಷಿ ಹೇಳಿಕೆಯನ್ನ ಕೂಡ ಇಲ್ಲಿ ಉಲ್ಲೇಖ ಮಾಡ್ತಿದ್ದಾರೆ ಸುಶೀಲಮ್ನವರು. ತೊಂಬತ್ತೈದನೇ ಸಾಕ್ಷಿ ಅವ್ರು ಏನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅದೇ ಹೇಳಿಕೆಯನ್ನ ಈಗ ಸಿ ವಿ Nagesh ಅವರು ಉಲ್ಲೇಖವನ್ನ ಮಾಡ್ತಾ ಇದ್ದಾರೆ. ಅಂತ ಹೇಳಿದ್ರೆ ಜಡ್ಜನ್ನ ಕನ್ವಿನ್ಸ್ ಮಾಡ್ಬೇಕು, ಯಾಕಂದ್ರೆ ಮನದಟ್ಟು ಮಾಡ್ಬೇಕು. ಕೋರ್ಟಿಗೆ ಬೇಕಾಗಿರುವಂತದ್ದು ಕೊನೆಯದಾಗಿ ಸಾಕ್ಷಿ. ಸಾಕ್ಷಿಗಳು ನೆಟ್ಟಗಿದ್ಯಾ, ಅದು ಕರೆಕ್ಟ್ ಆಗಿರುತ್ತೆ. ಸಾಕ್ಷಿಯಲ್ಲಿ ಏನಾದ್ರೂ ಲೂಪ್ ಹೋಲ್ ಇರ್ಬೋದು, ಅಥವಾ ಈಗಾಗಲೇ ನೀವು ನೋಡ್ತಾ ಇರ್ಬೋದು ಒಂದ್ ಕಡೆ ಪೊಲೀಸ್ನವರು ಒಂದಿಷ್ಟು chargesheet ಅನ್ನ ಕೊಟ್ಟಿದ್ದಾರೆ, ಅದರಲ್ಲೂ ಕೂಡ ಸಾಕಷ್ಟು ಉಲ್ಲೇಖ ಮಾಡಿದ್ರು. ಇದರಲ್ಲಿ ಬಹಳ ಪ್ರಮುಖವಾಗಿ ಇಲ್ಲಿ renukaswamy ಯನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದಿಲ್ಲ, ಆತನೇ ಇಲ್ಲಿ ಬಂದಿದ್ದಾನೆ. ಆ ದುರ್ಗಾ ಬಾರಲ್ಲಿ ವೈನ್ ಶಾಪ್ ಅಲ್ಲಿ ಹೋಗ್ಕೊಂಡು ಆರ್ನೂರು ರೂಪಾಯಿ ಫೋನ್ ಪೇ ಮಾಡಿದ್ದಾನೆ, ಹೀಗೆಲ್ಲ ಉಲ್ಲೇಖ ಮಾಡಿದ್ದಾರೆ. ಆ ಪ್ರಶ್ನೆ ಬೇರೆ ಬಿಡಿ, ಯಾಕಂತ ಹೇಳಿದ್ರೆ ಎಲ್ಲರನ್ನೂ ಕೂಡ ಇಲ್ಲಿ ಕಿಡ್ನಾಪ್ ಮಾಡ್ಕೊಂಡು ಬರೋದಿಲ್ಲ, ಪುಸ್ಲಾಯಿಸ್ಕೊಂಡು ಕರ್ಕೊಂಡು ಬರ್ತಾರೆ. ಜೊತೆಗೆ ನೋಡಿ, ಅಂದು ಮನೆಯಲ್ಲಿ ಮೂವತ್ತ ಏಳು ಲಕ್ಷ ನಲವತ್ತು ಸಾವಿರ ಸೀಸ್ ಮಾಡಿದ್ದಾರೆ, ಹಣವನ್ನ ಸೀಸ್ ಮಾಡಿ ಪಂಚನಾಮೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಸಿ ವಿ Nagesh ಅವರು ಹೇಳ್ತಾ ಇರುವಂತದ್ದು, darshan ಮನೆಗೆ ದುಡ್ಡು ಬಂದಿದ್ದು ಮೇ ತಿಂಗಳಿನಲ್ಲಿ, ಆದ್ರೆ ಕ್ರೈಮ್ ನಡೆದಿದ್ದು ಜೂನ್ ತಿಂಗಳಿನಲ್ಲಿ ಅಂತ ವಾದವನ್ನ ಮಂಡಿಸ್ತಾ ಇದ್ದಾರೆ. ಕ್ರೈಮ್ಗೂ ಹಾಗೆ ಈ ದುಡ್ಡು ಬಳಸೋದಕ್ಕೆ ಹೇಗ್ ಸಾಧ್ಯ ಅಂತ ಸಿ ವಿ Nagesh ಅವರು ಕೇಳ್ತಾ ಇದ್ದಾರೆ. darshan ಮನೆಗೆ ನೋಡಿ ದುಡ್ಡು ಬಂದಿದ್ದು ಮೇ ತಿಂಗಳಲ್ಲಿ, ಆದ್ರೆ ಕ್ರೈಮ್ ನಡೆದಿದ್ದು ಜೂನ್ ತಿಂಗಳಲ್ಲಿ. ಯಾಕೆ ಪ್ರಶ್ನೆಯನ್ನ ಕೇಳ್ತಾ ಇದ್ರೆ ಅಥವಾ ಇದೇ ಒಂದು ಪಾಯಿಂಟ್ ಅನ್ನು ಉಲ್ಲೇಖ ಮಾಡ್ತಿದ್ರ ಅಂತ ಹೇಳಿದ್ರೆ, ಇಲ್ಲಿ chargesheet ಅಲ್ಲಿ ಉಲ್ಲೇಖ ಮಾಡಿದ್ರು ಅಂದ್ರೆ ಕೊಲೆ ಮಾಡಿರುವಂತ ಆರೋಪಿಗಳಿಗೆ ಇದು ದುಡ್ಡು ಹಂಚಿಕೆ ಹಂಚಿಕೆ ಆಗ್ಲಿ ಅಂತ ಹೇಳ್ಕೊಂಡು ತಂದಿದ್ರು ಅಂತ.
ಅಂದ್ರೆ ಈ ಮತ್ ದುಡ್ಡು ಹಂಚ್ಲಿಕ್ಕೆ ತಂದಿದ್ದು ಅಂತ.
ನೋಡಿ, ಇದಕ್ಕೂ ಮುಂಚೆ ಅಂದ್ರೆ ಜೂನ್ ಅಲ್ಲಿ ಮರ್ಡರ್ ಆಗಿದ್ದು, ಆದ್ರೆ ಮೇಲೆ darshan ಮನೆಗೆ ದುಡ್ಡು ಬಂದಿದೆ ಎನ್ನುವಂಥದ್ದು ಇಲ್ಲಿ ಪ್ರಬಲವಾದಂತ ವಾದವನ್ನ ಮಂಡಿಸ್ತಾ ಇದ್ದಾರೆ ಸಿ ವಿ Nagesh ಅವರು. ಇಲ್ಲಿ ಕೊನೆಯದಾಗಿ ಈಗ ಒಂದು ಪ್ರಶ್ನೆ ಕಾಡ್ತಾ ಇರುವಂತದ್ದು, ಹಾಗಾದ್ರೆ darshan ಗೆ ಪರ್ಮನೆಂಟ್ ಆಗಿ ಬೇಲ್ ಸಿಗತ್ತಾ ಎನ್ನುವಂತ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ.
ಸರ್ಫೆಕ್ಸೆಲ್ ಬಗ್ಗೆ ಉಲ್ಲೇಖ ಮಾಡಿದ್ರು.
ಹೌದು,
ಒಂದ ಅಡ್ವರ್ಟೈಸ್ಮೆಂಟ್ ಸುಳ್ಳಿರ್ಬೇಕು, ಇಲ್ಲ ಸುಶೀಲಮ್ಮ ಹೇಳಿದ್ ಸುಳ್ಳಿರ್ಬೇಕು.
ಹ್ಮ್
ಅಡ್ವರ್ಟೈಸ್ಮೆಂಟ್ ಅಲ್ಲಿ ಹೇಳ್ತಾರಲ್ಲ ಎಲ್ಲಾ ಕಲೆ ಹೊಟ್ಟೋಗುತ್ತೆ ಅಂತ. ಸರ್ಫೆಕ್ಸೆಲ್ ಹಾಕಿ ಕುಕ್ಕಿ ಕುಕ್ಕಿ ಒಗ್ದ ಮೇಲೂ ಕೂಡ ರಕ್ತದ ಕಲೆ ಹೆಂಗಿತ್ತು? ಸಿ ವಿ ನಾಗೇಶ್ ಅವ್ರ ಪ್ರಶ್ನೆ ವ್ಯಾಲಿಡ್ ಇದೆ.
ಹೌದು.
ಹಿಂಗಾದ್ಮೇಲೂ ಕೂಡ ರಕ್ತದ ಕಲೆ ಹೆಂಗ್ ಸಿಕ್ತು ಬಟ್ಟೆಯಲ್ಲಿ?
ಅಲ್ಲ, ಸರ್ಫೆಕ್ಸೆಲ್ ಅವರು ನೂರ್ ಪರ್ಸೆಂಟ್ ಹೋಗಲ್ಲ, ತೊಂಬತ್ತೊಂಬತ್ತು ಅಂತ ಕೊಡ್ತಾರೆ.
In one percent.
One percent ಉಳ್ಕೊಳ್ಳು ಉಳ್ಕೊಂಡಿರ್ಬೋದು. ನೋಡಿ, ಈಗಾಗಲೇ ಗಮನಿಸ್ತಾ ಇದ್ವಿ ಒಂದ್ ಕಡೆ ಯಾವ ರೀತಿಯಾಗಿ ಯಾವ ರೀತಿಯಾಗಿ ಇವರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಸಿ ವಿ ನಾಗೇಶ್ ಅವರಿಗೆ ಇರುವಂತದ್ದು ತಮ್ಮ ಕಕ್ಷಿದಾರ ಇದರಲ್ಲಿ ಯಾವುದೇ ತರನಾಗಿ ಇನ್ವಾಲ್ವ್ ಆಗಿಲ್ಲ, ಈತ ಕೊಲೆ ಮಾಡಿಲ್ಲ, ಸುಖ ಸುಮ್ನೆ ಪೊಲೀಸ್ನವರು ಈತನ ಹಣೆ ಮೇಲೆ ಕಟ್ಟಿದ್ದಾರೆ ಇದನ್ನ. ಇದೆಲ್ಲವೂ ಕೂಡ ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಆಗ್ತಾ ಇರುವಂತದ್ದು. chargesheet ನಲ್ಲಿ ಉಲ್ಲೇಖ ಮಾಡಿದ್ದಾರೆ. darshan ಇಲ್ಲಿ ಮೇನ್ ಆರೋಪಿ ಆಗಿದ್ದಾರೆ, ಎ ಟು ಆರೋಪಿ ಅಂತ ಮಾಡಿದ್ದಾರೆ. ದರ್ಶನ್ಗೂ ಈತನಿಗೆ ಯಾವುದೇ ತರ ಸಂಬಂಧ ಇಲ್ಲ, ಕೊಲೆ ಮಾಡಿಲ್ಲ, darshan ಕೊಲೆ ಆದ ಸಂದರ್ಭದಲ್ಲಿ ಅಲ್ಲಿ ಇದ್ದಿಲ್ಲ, ಪಟ್ಟಣಗೆರೆ ಶೆಡ್ ಅಲ್ಲಿ ಇರ್ಲಿಲ್ಲ ಅಂತ ವಾದವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಬಹಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನಾಳೆ ಎಸ್ ಪಿ ಪಿ ಅವರು ಯಾವ ರೀತಿಯಾಗಿ ವಾದವನ್ನ ಮಂಡಿಸ್ತಾರೆ ಎನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ಈಗ ಮತ್ತೊಂದು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಸುಳ್ಳು ಹೇಳೋದಕ್ಕೂ ಲಿಮಿಟ್ ಇರಬೇಕು. Your honour, Mohan Raj ಸ್ವ ಇಚ್ಛೆ ಹೇಳಿಕೆ ಓದ್ತಾ ಇದ್ದಾರೆ ಸಿ ವಿ ನಾಗೇಶ್ ಅವರು. ಸಾಕ್ಷಿಗಳಿಗೆ ನೀಡಲು ಆರ್ ಆರ್ ನಗರ ಮನೆಗೆ ತರಿಸಿದ್ದು ಅಂತ ಹೇಳಿದ್ದಾರೆ. ಸುಳ್ಳು ಹೇಳೋದಕ್ಕೂ ಒಂದು ಲಿಮಿಟ್ ಇರಬೇಕು ಅಂತ ಸಿ ವಿ ನಾಗೇಶ್ ಅವರು ಹೇಳ್ತಾ ಇದ್ದಾರೆ. ಈಗ ಹಣದ ವಿಚಾರ ಬಂತಲ್ವೇ, ಈಗ ಮೇಲ್ ಹಣ ಬಂದಿದೆ, ಆದ್ರೆ ಕೊಲೆ ಆಗಿದ್ದು ಜೂನು. ಆದ್ರೆ ಈ ಕೊಲೆ ಆರೋಪಿ ಎನ್ನುವಂಥದ್ದು darshan ಅಂತ ಈಗ ಉಲ್ಲೇಖ ಮಾಡಿದ್ರಲ್ಲ, ಕೊಲೆ ಆದ್ಮೇಲೆ ಸಾಕ್ಷಿ ನಾಶಕ್ಕೋಸ್ಕರ ಈ ದುಡ್ಡನ್ನ ಹಂಚಲಾಗಿದೆ, ಹಂಚಕ್ಕೋಸ್ಕರನೇ darshan ಮನೆಯಲ್ಲಿ ಸಂಗ್ರಹ ಮಾಡಿ ಇಟ್ಕೊಂಡಿದ್ದಾರೆ ಎನ್ನುವಂಥದ್ದು chargesheet ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಆದ್ರೆ ಈ ದುಡ್ಡು ತಂದಿದ್ದು ಅದಕ್ಕೆ ಅಲ್ಲ. darshan ಒಬ್ಬ ನಟ, ಸಾಕಷ್ಟು ವ್ಯವಹಾರಗಳಿರುತ್ತೆ, ಸೊ ಬೇರೆ ಬೇರೆ ವ್ಯವಹಾರಕ್ಕೆ ಬಳಸ್ಕೊಳ್ಳೋಕೆ ಇರ್ಬೋದು, ಅಥವಾ ಫಿಲಂ ಸ್ಟಾರು, ಹೀರೋ, ಸೊ ಅದಕ್ಕೆ ಬಂದಿರುವಂತ ಹಣ ಇರ್ಬೋದು. ಸಾಕಷ್ಟು ಫಿಲ್ಮ್ಗಳಿಗೂ ಕೂಡ ಈಗಾಗಲೇ ಸೈನ್ ಹಾಕಿದ್ದಾರೆ, ನಾನು ಮಾಡ್ತೀನಿ ಅಂತ, ಅದ್ರಲ್ಲಿ ಬಂದಿರ್ಬೋದು ಎನ್ನುವಂಥದ್ದು ಈಗ ಸಿ ವಿ ನಾಗೇಶ್ ಅವರು ಕನ್ವಿನ್ಸ್ ಮಾಡ್ತಾ ಇದ್ರೆ ಕೋರ್ಟ್ಗೆ. ಆದ್ರೆ ಇದರಲ್ಲಿ ಸಿ ವಿ ನಾಗೇಶ್ ಅವರು ಹೇಳ್ತಾ ಇರುವಂತ ಸುಳ್ಳು ಹೇಳಬೇಕಪ್ಪ ಇವರು, ಆದ್ರೆ ಸುಳ್ಳು ಹೇಳಕ್ಕೂ ಒಂದು ಲಿಮಿಟ್ ಇರಬೇಕು ಅಂತ ಹೇಳ್ತಿದ್ದಾರೆ.
ಮೇ ತಿಂಗಳಲ್ಲೇನೆ ಮೋಹನ್ ರಾಜ್ ಅವರು ದುಡ್ಡು ತಂದು ಕೊಟ್ಟಿದ್ರು. ಆ ದುಡ್ಡೇನೆ darshan ಮನೇಲಿತ್ತು. ಅದನ್ನ ಇವ್ರು ಹೋಗಿ ಸೀಸ್ ಮಾಡ್ಬಿಟ್ಟು chargesheet ನಲ್ಲಿ ಉಲ್ಲೇಖ ಮಾಡ್ತಾರೆ, ಕೊಲೆ ಸಾಕ್ಷ್ಯಗಳಿಗೆ ಕೊಡುವ ಸಲುವಾಗಿ ದುಡ್ಡಿಟ್ಕೊಂಡಿದ್ರು ಮನೆಯಲ್ಲಿ ಅಂತ ಹೇಳಿ. ಇಷ್ಟೆಲ್ಲ ಸುಳ್ಳು ಹೇಳ್ಬೋದಾ? ಜೂನಲ್ಲಿ ನಾವೊಂದ್ ಕೊಲೆ ಮಾಡ್ತೀವಿ ಅಂತ ಹೇಳಿ ಮೇನಲ್ಲೇ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ರ ಇವರು ಅನ್ನೋದು ಸಿ ವಿ ನಾಗೇಶ್ ಅವರ ವಾದ. darshan ಹಣದ ವ್ಯವಹಾರದ ಬಗ್ಗೆ ಕೂಡ ಉಲ್ಲೇಖ ಮಾಡಿ ಹೇಳಿಕೆಯನ್ನ ನೀಡ್ತಿದ್ದಾರೆ, ವಾದ ಮಂಡಿಸ್ತಿದ್ದಾರೆ ಸಿ ವಿ ನಾಗೇಶ್ ಅವರು. ಮೋಹನ್ ರಾಜ್ ಅವರ ಮಗಳ ಆಲ್ಬಮ್ ಬಿಡುಗಡೆಗೆ ಸಾಲ ಮಾಡಿದ್ರು, ಅದನ್ನು ವಾಪಸ್ ಕೊಟ್ಟಿದ್ದೀನಿ ಅಂತ ಹೇಳಿ ಮೋಹನ್ ರಾಜ್ ಅವರೇನೆ ಸ್ವಇಚ್ಛಾ ಹೇಳಿಕೆಯಲ್ಲಿ ಹೇಳಿಕೆ ಕೊಟ್ಬಿಟ್ಟಿದ್ದಾರೆ. ಮೋಹನ್ ರಾಜ್ ಅವರು ಕೊಟ್ಟಿದ್ದ ಸಾಲನ್ ವಾಪಸ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಇವ್ರು ಕೊಲೆ ಮಾಡಿದ ಸಾಕ್ಷ್ಯಕ್ಕೆ ಹಂಚೋಕ್ ಇಟ್ಕೊಂಡಿರೋದು ಅಂತ ಹೇಳಿ ಪೊಲೀಸರು ಉಲ್ಲೇಖ ಮಾಡ್ಬಿಟ್ಟಿದ್ದಾರಲ್ಲ, ಇಷ್ಟು ಸುಳ್ಳು ಹೇಳಬಹುದಾ ಅನ್ನೋದು ಸಿ ವಿ ನಾಗೇಶ್ ಅವರ ವಾದ.